ಎಲ್ರಿಗೂ ನಮಸ್ಕಾರ. ರಾಮನ್ಗೆ ನಾಮಕರಣ ಆಯಿತು. ಮಗು ದೊಡ್ಡದಾಗ್ತಾ ಇದೆ. ತುಂಬ ಚೆನ್ನಾಗಿದ್ದಾನೆ ರಾಮ. ಎಲ್ರಿಗೂ ಖುಷಿ. ಅವನನ್ನು ನೋಡಿದ್ರೇ ಸಾಕು, ಎಲ್ಲ ಸಂತೋಷ. ಅರಮನೆಯಲ್ಲಿ ಎಲ್ಲರಿಗೂ, ಆ ರಾಣಿಯರಿಗಾಗಲಿ, ತಾಯಿಗೆ, ತಾಯಂದ್ರಿಗೆ, ಆಮೇಲೆ ಎಲ್ಲ ಅರಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಮಗುನ ಮುದ್ದು ಮಾಡಬೇಕು, ಎತ್ಕೊಂಡು ಅವನಿದ್ದರೆ ಸಾಕು, ಅಷ್ಟು ಒಂದು ಆಕರ್ಷಣೆ ಆ ಮಗುನಲ್ಲಿತ್ತು. ಅದರ ಆಟಪಾಠಗಳು ಅಂದರೆ ಅದು ಮಾಡ್ತಕ್ಕಂತಹ ಬಾಲ್ಯ ಏನು ಶೈಶವದ ಒಂದು ಕೈಕರಣಗಳಾಗಿರಬಹುದು ಅಥವಾ ಎಲ್ಲವೂ ಕೂಡ ಎಲ್ಲರೂ ಖುಷಿ ಕೊಡ್ತಿದ್ದು. ಅದು ಹಠ ಮಾಡಿದ್ರೂ ಸಂತೋಷ. ಒಂದು ಸರ್ತಿ ಅಂತೂ ಅದು ಚಂದ್ರ ಬೇಕು ಅಂತ ಹಠ ಮಾಡ್ತಾನಲ್ಲ, ಅದನ್ನು ಆದಿಕೇಶವ ಅಂಕಿತ ಕನಕದಾಸರು ತುಂಬ ಚೆನ್ನಾಗಿ ಈ ಒಂದು ಹಾಡಿನಲ್ಲಿ ವಿವರಿಸ್ತಾ ಇದ್ದಾರೆ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಠ ಮಾಡಿದ. ತಾಯಿ ಕಡೆಗೊಮ್ಮೆ ಕೈ ಮಾಡಿ ತೋರಿದ, ಮುಗಿಲ ಕಡೆಗೊಮ್ಮೆ ದಿಟ್ಟಿಸಿ ನೋಡಿದ. ಚಿನ್ನಿ ಕೋಲು ಚೆಂಡು ಬುಗುರಿ ಎಲ್ಲವಾ ಬೇಡ ಬೇಡ ಎಂದು ಬೀಸಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಠ ಮಾಡಿದ. ಕಂದ ಬಾಯೆಂದು ತಾಯಿ ಕರೆದಳು, ಮಮ್ಮು ಉಣ್ಣೆಂದು ಬಣ್ಣಿಸುತ್ತಿದ್ದಳು. ತಾಯಿ ಕೌಸಲ್ಯೆ ಕಳವಳಗೊಂಡಳು, ಕಂದ ಅಂಜಾದ ಎಂದು ಅನ್ನುತ್ತಿದ್ದಳು. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಠ ಮಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಠ ಮಾಡಿದ. ಅಳುವ ಧ್ವನಿ ಕೇಳಿ ರಾಜನು ಮಂತ್ರಿ ಸಹಿತವಾಗಿ ಧಾವಿಸಿ ಬಂದನು. ನಿಲುವು ಕನ್ನಡಿಯನ್ನು ನಿಲ್ಲಿಸಿದ, ಶ್ರೀರಾಮನ ಎತ್ತಿ ಮುದ್ದಾಡಿದ.
ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ದರ್ಪಣದೊಳು ರಾಮ ನೋಡಿದ, ಚಂದ್ರ ಸಿಕ್ಕಿದನೆಂದು ಕುಣಿದಾಡಿದ. ಈ ಸಂಭ್ರಮಾದಿ ಕೇಶವ ನೋಡಿದ, ರಘುವಂಶವನ್ನೇ ಕೊಂಡಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಅಂಗಾಳದೊಳು ರಾಮನಾಡಿದ, ಚಂದ್ರ ಬೇಕೆಂದು ತಾಹಟ ಮಾಡಿದ. ಹೀಗೆ ರಾಮ ತನ್ನ ಅನುಜರೊಡನೆ ದಿನೇ ದಿನೇ ಅಭಿವೃದ್ಧಿ ಹೊಂದ್ತಾನೆ. ಇತ್ತ ರಾಮನ್ಗೆ ಎಲ್ರಿಗೂ, ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಎಲ್ರಿಗೂ ವಯಸ್ಸಾದ ಮೇಲೆ, ಅಂದರೆ 1, 2, 3, ಮೂರನೇ ವಯಸ್ಸಿನಲ್ಲಿ ಅವ್ರಿಗೆ ಚೌಲೋಪನಯನಗಳನ್ನೆಲ್ಲ ಮಾಡ್ತಾರೆ. ಈಗ ಚೌಲ ಮತ್ತು ಉಪನಯನ ಅಂತಂದರೆ ಏನಾಗುತ್ತೆ ಅಂದರೆ ಅಕ್ಷರಾಭ್ಯಾಸ ಪ್ರಾರಂಭ ಮಾಡ್ತಕ್ಕಂಥದ್ದೇ ಈ ಚೌಲದಲ್ಲಿ. ಆಗಲೇ ಉಪನಯನವನ್ನು ಮಾಡಿಬಿಡ್ತಾರೆ ಕೆಲವರು ಉಪನಯನವನ್ನು ಒಂದು 8ನೇ ವಯಸ್ಸಿನಲ್ಲಿ ಮಾಡ್ತಾರೆ. ಈ ಚಿಕ್ಕ ವಯಸ್ಸಿನಲ್ಲಿ ಮಾಡೋದ್ರಿಂದ ಚೌಲ ಯಾತಕ್ಕೆ ಮಾಡೋದ್ರಿಂದ ಅಕ್ಷರ ಓಂ ಬರೆಸಿ ಅವ್ರಿಗೆ ಅಕ್ಷರಗಳನ್ನು ಹೇಳ್ಕೊಡ್ತಕ್ಕಂಥದ್ದು. ಆಮೇಲೆ ಉಪನಯನ ಮಾಡ್ತಕ್ಕಂಥದ್ದು ಮಾಡಿ 5ನೇ ವಯಸ್ಸಿನಲ್ಲಿ ಮಾಡಿ ಅವ್ರನ್ನ ಗುರುಕುಲಕ್ಕೆ ಕಳಿಸ್ತಕ್ಕಂಥದ್ದು. ಗುರುಕುಲಕ್ಕೆ ಕಳಿಸಿ ಅವ್ರಿಗೆ ಶಸ್ತ್ರಾಸ್ತ್ರ, ವೇದ, ಎಲ್ಲ ವಿದ್ಯೆಗಳನ್ನು ಕಲಿಸಿ, ಇಷ್ಟವಾಗಿ ಕಲಿಸಿ ತನ್ನ ಹೇಗೆ ಅಂದರೆ ಅವ್ರಿಗೆ ಒಂದು ಸದ್ಗುಣ ಸಂಪನ್ನರಾಗಿರ್ತಕ್ಕಂತಹ ರಾಜ್ಕುಮಾರನನ್ನಾಗಿ ಮಾಡಲಿಕ್ಕೆ ಈ ಒಂದು ಗುರುಕುಲಕ್ಕೆ ಕಳಿಸ್ತಕ್ಕಂಥದ್ದನ್ನು ಮಾಡ್ತಾರೆ. ಈಗ ನಾನು ರಾಮನ ಉಪನಯನದ ಹಾಡನ್ನು ಹಾಡ್ತಾಯಿದ್ದೀನಿ. ದಶರಥ ರಾಮಂಗೆ ಯಾವ ಥರ ಮುಂಜಿ ಮಾಡ್ದ ಅಂತಕ್ಕಂಥದ್ದನ್ನು ಈ ಹಾಡು ತಿಳಿಸ್ಕೊಡುತ್ತೆ. ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ, ಅಯೋಧ್ಯೆ ಪಟ್ಟಣಾದಿರಾಮ ದಶರಥರಾಯನ ಮಂದಿರದಲ್ಲಿ ಶಶಿಮುಖಿ ಕೌಸಲ್ಯ ಗರ್ಭದಲ್ಲಿ ಜನಿಸಿದ ರಾಮಗೀಗ ಮುಂಜಿ ಮಾಡಿದ, ದಶರಥ ರಾಮಂಗೆ ಮುಂಜಿ ಮಾಡಿದ.
ಪಟ್ಟಣವ ಸಿಂಗರಿಸಿ ಪೊಡವಿ ಪಾಲಕರ ಕರೆಸಿ, ಪಟ್ಟಣವ ಸಿಂಗರಿಸಿ ಪೊಡವಿ ಪಾಲಕರ ಕರೆಸಿ, ಉತ್ಸಾಹದಿಂದ ಮಕರ ತೋರಣ ಅರ್ಥಿಯಿಂದ ಬೀದಿ ಬೀದಿಲಿ, ಉತ್ಸಾಹದಿಂದ ಮಕರ ತೋರಣ ಅರ್ತಿಯಿಂದ ಬೀದಿ ಬೀದಿಲಿ ಮುಂಜಿ ಮಾಡಿದ ದಶರಥ ರಾಮಂಗೆ ಮುಂಜಿ ಮಾಡಿದ. ಸಂದಣೀಯ ವಾದ್ಯದಿಂದ ಮೇಲು ಕಠಿಣ ಮಂಟಪ ಕಟ್ಟಿ ನವಿಲು ಗಿಣಿ ಶೃಂಗರಿಸಿ ನೀರಾಜಿ ಹಾಸುತ್ತಾಗ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ನವರತ್ನದ ಜನಿವಾರವನ್ನು ದಶರಥರಾಯನು ಕರದಿ ಪಿಡಿದು ಶೇಷಶಯನ ರಾಮಗೀಗ ಜಾತಿ ಮುತ್ತಿನ ಜನಿವಾರ ಹಾಕಿ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ಭವತಿ ಭಿಕ್ಷಾಂದೇಹಿ ಎಂದು ರಾಮ ಲಕ್ಷ್ಮಣರು ನಿಂದು ಕೌಸಲ್ಯ ಸುಮಿತ್ರೆ ಕೈಕ ದೇವಿಯರು ಭಿಕ್ಷ ಬಿಡುತ್ತ ಮುಂಜಿ ಮಾಡಿದ ದಶರಥ ರಾಮಗೆ ಮುಂಜಿ ಮಾಡಿದ. ಋಷಿಪತ್ನಿಯರೆಲ್ಲ ಕೂಡಿ ಮುತ್ತಿನಾರತಿಯ ಮಾಡಿ ವಿಪ್ರರೆಲ್ಲ ಹರಸುತ್ತಾಗ ಮುತ್ತೈದೆಯರು ಪಾಡಿ ಪೊಗಳಿ ಮುಂಜಿ ಮಾಡಿದ ದಶರಥ ರಾಮಂಗೆ ಮುಂಜಿ ಮಾಡಿದ. ಅಯೋಧ್ಯ ಪಟ್ಟಣಾದಿರಾಮ ದಶರಥ ರಾಯನ ಮಂದಿರದಲ್ಲಿ ಶಶಿಮುಖಿ ಕೌಸಲ್ಯ ಗರ್ಭದಲ್ಲಿ ಜನಿಸಿದ ರಾಮಗೀಗ ಮುಂಜಿ ಮಾಡಿದ ದಶರಥ ರಾಮಂಗೆ ಮುಂಜಿ ಮಾಡಿದ. ಸರಿ, ದಶರಥ ಮಹಾರಾಜ ತನ್ನ ನಾಲ್ವರು ಪುತ್ರರಿಗೂ ಉಪನಯನವನ್ನು ಮಾಡಿ ಗುರುಕುಲಕ್ಕೆ ಕಳಿಸ್ಕೊಡ್ತಾರೆ. ನಾಲ್ಕು ಜನ ರಾಜ್ಕುಮಾರನ ತುಂಬ ಚೆನ್ನಾಗಿ, ಅದು ಅಪರೂಪಕ್ಕೆ ಹುಟ್ಟಿರ್ತಕ್ಕಂಥ ಮಕ್ಕಳು, ತುಂಬ ಮುದ್ದಿನಿಂದ ನೋಡ್ಕೊಂಡಿರ್ಬೇಕಾದ್ರೆ ಈ ಸಮಯದಲ್ಲಿ ಅವ್ರನ್ನ ಗುರುಕುಲಕ್ಕೆ ಕಳಿಸ್ಬೇಕಾದ್ರೆ ತಾಯಂದ್ರಿಗೆ ಎಲ್ಲರಿಗೂ ತುಂಬ ಸಂಕಟ ಆಗುತ್ತೆ. ಆದರೂ ಕೂಡ ಅವರು ಚೆನ್ನಾಗಿ ಒಳ್ಳೆ ಸತ್ ರಾಜ್ಕುಮಾರರಾಗಿ ಹೊರಗೆ ಬರಬೇಕಲ್ಲ, ಸದ್ಗುಣ ಸಂಪನ್ನದಿಂದ ಕೂಡಿರ್ತಕ್ಕಂಥವರಾಗಿ ಬರಬೇಕಲ್ಲ, ಹಾಗಾಗಿ ಅವರೆಲ್ಲರೂ ಕೂಡ ಅವರನ್ನು ಗುರುಕುಲಕ್ಕೆ ಕಳಿಸ್ಕೊಡ್ತಾರೆ. ಕ್ಷತ್ರಿಯರಿಗೆ ಉಚಿತ ಅನಿಸ್ತಕ್ಕಂತಹ ವಿದ್ಯಾಭ್ಯಾಸ ರಾಮನಿಗೆ ಸಕಾಲದಲ್ಲಿ ದೊರೆತಿತ್ತು ಅಂತಂದ್ಬಿಟ್ಟು ವಾಲ್ಮೀಕಿಗಳು ತಿಳಿಸಿರ್ತಾರೆ. ಏನಂದರೆ ಶ್ರೀರಾಮನಿಗೆ ವೇದಾಭ್ಯಾಸವಾಗಿರುತ್ತೆ, ನಾನಾ ಕಲೆಗಳ ಜ್ಞಾನ ಒದಗಿದೆ, ಆನೆ ಕುದುರೆ ಸವಾರಿಯಲ್ಲೂ ಕೂಡ ಅವ್ರಿಗೆ ಪರಿಣತಿ ಇರುತ್ತೆ.
ಮತ್ತು ರಾಮ ಏನೇನು ಕಲ್ತ್ಕೊಳ್ತಾನೆ, ರಾಮ ಲಕ್ಷ್ಮಣ ಭರತ ಶತ್ರುಘ್ನ ಎಲ್ಲರದೂ ಸೇರಿ ನಾನು ಹೇಳ್ತಾ ಇರೋದು. ಇದಿಷ್ಟೂ ಈ ಗುರುಕುಲದಲ್ಲಿ ಅಭ್ಯಾಸ ಮಾಡಿರ್ತಕ್ಕಂಥದ್ದು. ಎಷ್ಟು ಒಂದು ವಿದ್ಯೆಗೆ ಹೋಗಲ್ಲ ಅವರು. ಈ ರೀತಿಯಾಗಿ ಧನುರ್ವಿದ್ಯೆ, ರಥಚರ್ಯೆ ಎಲ್ಲದರಲ್ಲೂ ಕೂಡ ಪ್ರೌಢಿಮೆ ಇರುತ್ತೆ. ಈ ವಿಷಯಗಳ ಬೋಧನೆಯಲ್ಲಿ ವಸಿಷ್ಠ ಮಹರ್ಷಿಗಳ ಪಾತ್ರ ಬಹಳ ದೊಡ್ಡದು ಅಂತಲೇ ಹೇಳ್ಬೋದು. ವಾಲ್ಮೀಕಿಗಳು ಶ್ರೀರಾಮನನ್ನು ಸತ್ಯ ಧರ್ಮ ಪರಾಕ್ರಮ ಅಂತ ಧ್ವನಿಪೂರ್ಣವಾಗಿ ಪ್ರಶಂಸಿಸಿದ್ದಾರೆ ವಾಲ್ಮೀಕಿಗಳು. ಯಾಕೆಂದರೆ ಶ್ರೀರಾಮ ಪರಾಕ್ರಮಶಾಲಿಯೇ ಆಗಿದ್ದರೂ ಕೂಡ ಆ ಪರಾಕ್ರಮದ ಪ್ರಯೋಜನ ಸತ್ಯಧರ್ಮಗಳ ರಕ್ಷಣೆಗೆ ಮೀಸಲಾಗಿತ್ತು ಅಂತಕ್ಕಂಥದ್ದು. ಇಷ್ಟೊಂದು ಶಸ್ತ್ರ ಶಾಸ್ತ್ರ ನಿಷ್ಣಾತರಾಗಿದ್ದೂ ಕೂಡ ಪಿತೃ ಶುಶ್ರೂಷೆಯಲ್ಲಿ ಆ ರಾಮ ನಿರಂತರವಾಗಿ ತೊಡಗಿರ್ತಾನೆ. ದಶರಥನ 4 ಜನ ಮಕ್ಕಳಿದ್ದ ಆ ಮಕ್ಕಳಲ್ಲಿ ಇರ್ತಕ್ಕಂತಹ ಒಂದು ಅನಾದೃಶ್ಯ ಸೌಭ್ರಾತೃತ್ವವಾಗಿದೆಯಲ್ಲ, ಅದು ಇಕ್ಷ್ವಾಕು ವಂಶದ ವಿಶೇಷವಾಗಿರ್ತಕ್ಕಂಥ ಅದೃಷ್ಟ ಅನ್ಬೋದು. ಇವತ್ತಿನ ದಿವಸ ನೋಡಿ ಆ ಥರ ಒಗ್ಗಟ್ಟಿನಲ್ಲಿ ಇರ್ಲಿಕ್ಕೆ ಸಾಧ್ಯ. ಇವತ್ತೆಲ್ಲ ಯಾವತ್ತೂ ಅಣ್ಣ ತಮ್ಮಂದರು ಒಗ್ಗಟ್ಟಿನಲ್ಲಿ ಇರೋದು ಅಂತಂದರೆ ಅದೇ ಹೇಳ್ತಾರಲ್ಲ, ಹುಟ್ಟಾ ಅಣ್ಣ ತಮ್ಮಂದರು ಬೆಳೀತಾ ಬೆಳೀತಾ ದಾಯಾದಿಗಳು ಅಂತ ಹೇಳ್ಬಿಡ್ತಾರಲ್ಲ, ಆ ಥರ ಆಗುವಾಗ ಆ ಥರ ಇದೆ ಪ್ರಪಂಚ ಇರೋದೇ ಹಾಗೆ. ಆದರೆ ಈ ಇಕ್ಷ್ವಾಕು ವಂಶದ ಈ ರಾಮ ಸಹೋದರರು ಏನಿದ್ದಾರೆ ಅವರು ಒಂದು ರೀತಿಯ ಮಾದರಿ ಅಂತಲೇ ಹೇಳಬಹುದು. ನಾಲ್ವರೂ ಕೂಡ ಕೆಲವು ಗಂಟೆಗಳ ವ್ಯತ್ಯಾಸದಲ್ಲಿ ಹುಟ್ಟಿದ್ರು, ಹೆಚ್ಚೇನೂ ವಯಸ್ಸಿನ ಅಂತರವೇ ಇಲ್ಲ. ಕೆಲವೇ ಒಂದು ನಿಮಿಷಗಳು ಗಂಟೆಗಳ ವ್ಯತ್ಯಾಸದಲ್ಲಿ ಹುಟ್ಟಿದ್ರೂ ಕೂಡ ಶ್ರೀರಾಮ ಪ್ರಾರಂಭದಿಂದಲೂ ಕೂಡ ಮಿಕ್ಕ ಮೂವರಿಗಿಂತಲೂ ಕೂಡ ನಾನು ದೊಡ್ಡವನು ಅನ್ನೋದು ಅವನಿಗೆ ಗೊತ್ತಿರುತ್ತಲ್ಲ. ಹಾಗಾಗಿ ನಾನು ದೊಡ್ಡವ, ಅದೇ ಥರ ನಾನು ನಡ್ಕೊಂಡು ಹೋಗಬೇಕು, ಎಲ್ಲ ನನ್ನ ತಮ್ಮಂದ್ರನ್ನೆಲ್ಲ ನಾನು ಹೇಗೆ ನೋಡ್ಕೋಬೇಕು ಅಂತಂದರೆ, ಅವನು ತಾನು ದೊಡ್ಡವನು ಅನ್ನೋದನ್ನು ಅವನಿಗೆ ಸಹಜವಾಗಿ ಅವನಿಗೆ ಅದು ಆ ಥರ ನಡ್ಕೊಳ್ಬೇಕು ಅನ್ನೋದು ಬಂದ್ಬಿಟ್ಟಿತ್ತು ಅವನಿಗೆ. ತನ್ನ ತಮ್ಮಂದರು ತಂಗಿನ ತುಂಬ ಚಿಕ್ಕವರೇನೋ, ವರ್ಷಾಂತರ ಚಿಕ್ಕವರೇನೋ ಅನ್ನೋ ಹಾಗೆ ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ಅಷ್ಟು ಪ್ರೀತಿ ಅವನಿಗೆ ತಮ್ಮಂದ್ರ ಮೇಲೆ ರಾಮನಿಗೆ. ಹಾಗೆ ತಮ್ಮಂದ್ರಿಗೂ ಕೂಡ ರಾಮನ ಮೇಲೆ ಅಷ್ಟೇ ಭಕ್ತಿ ಇತ್ತು, ಅಷ್ಟೇ ಅವ್ರಿಗೂ ಕೂಡ ಪ್ರೀತಿ ಇತ್ತು. ನೋಡಿ, ಹೀಗೆ ಅವರು ವಿದ್ಯಾಭ್ಯಾಸವನ್ನು ಮುಗಿಸ್ಕೊಂಡು ಬರ್ತಾರೆ. ಚೆನ್ನಾಗಿ ಎಲ್ಲ ಕಲಿತು ನಾಲ್ವರು ತುಂಬ ಚೆನ್ನಾಗಿ ಕಲ್ತ್ಕೊಂಡು ಬರ್ತಾರೆ. ಭಾರತದ ರಾಜಮನೆತನಗಳ ಇತಿಹಾಸವನ್ನು ಬಲ್ತಕ್ಕಂಥವರು ರಾಜಕುಟುಂಬಗಳಲ್ಲಿ ಅಣ್ಣ ತಮ್ಮಂದರು, ತಂದೆ ಮಕ್ಕಳು ನೋಡಿ, ಇವರಲ್ಲಿ ಸಂಭವಿಸಿರ್ತಕ್ಕಂತಹ ಸಂಬಂಧದ ಏರುಪೇರುಗಳನ್ನು, ಅಂತಃಕಲಗಳನ್ನು ಅಭ್ಯಾಸ ಮಾಡಿರ್ತಾರೆ.
ಆದರೆ ದಶರಥನ ರಾಜಕುಟುಂಬ ಒಂದು ಅವಿಸ್ಮರಣೀಯವಾಗಿರ್ತಕ್ಕಂತಹ ಕುಟುಂಬ ಅದು. ಯಾಕೆಂದರೆ ಅವ್ರ ಭಾಗ್ಯನೇ ಅಂತ ಹೇಳಬಹುದು. ಈ ನಾಲ್ವರು ಒಟ್ಟಾಗಿ ಹುಟ್ಟಿದ್ರು. ಒಬ್ಬರಿಗೊಬ್ಬರ ಮೇಲೂ ಕೂಡ ಒಂದು ದ್ವೇಷ ಆಗಲಿ, ಅಸೂಯೆ ಆಗಲಿ, ಸ್ಪರ್ಧೆ ಆಗಲಿ, ಅಥವಾ ಒಂದು ಸಣ್ಣ ಭಾವನೆ ಕೂಡ ಅವ್ರ ನಾಲ್ಕು ಜನಗಳಲ್ಲಿ ತಲೆತೋರಲಿಲ್ಲ. ಇವರಲ್ಲಿದ್ದ ಭ್ರಾತೃಭಾವ, ಐಕ್ಯಮತ್ಯ ಎಲ್ಲ ಕಾಲಕ್ಕೂ ಮೆಚ್ಚುಗೆಯ ವಿಷಯ ಆಗಿತ್ತು ಅಂತಲೇ ಹೇಳಬಹುದು. ರಾಮನ್ಗೆ ತಮ್ಮಂದ್ರ ಮೇಲಿರ್ತಕ್ಕಂತಹ ಪ್ರೀತಿ, ಆ ತಮ್ಮಂದರಿಗೆ ಅವನ ಮೇಲೆ ಇರ್ತಕ್ಕಂತಹ ಭಕ್ತಿ, ಅಪ್ಪಪ್ಪ ನಿಜಕ್ಕೂ ಕೂಡ ಎಲ್ಲೂ ನಮಗೆ ಈ ಒಂದು ಉದಾಹರಣೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಹೇಳಬಹುದು. ನಾಲ್ಕು ಮಕ್ಕಳು ದಶರಥನ ನಾಲ್ಕು ಮಕ್ಕಳು ಕೂಡ ಗುಣಶೀಲರಾಗಿದ್ದರು. ತಂದೆ ತಾಯಿಗಳನ್ನು ಅವರಂತೂ ಅಪಾರವಾದ ಗೌರವ ಭಕ್ತಿಗಳಿಂದ ಶುಶ್ರೂಷೆ ಮಾಡ್ತಾಯಿದ್ರು. ಆ ರಾಜಮನೆತನದ ವಿಶಿಷ್ಟ ಸೌಭಾಗ್ಯ ಅವರಲ್ಲೆಲ್ಲ ಶ್ರೀರಾಮನೇ ಅತ್ಯಂತ ಶ್ರೇಷ್ಠನಾಗಿದ್ದ, ಎಲ್ಲರನ್ನ ರಂಜಿಸ್ತಿದ್ದ. ಹಾಗಾಗಿ ಅವನನ್ನು ವಾಲ್ಮೀಕಿಗಳು ಹೇಳ್ತಾರೆ, ರಾಮೋ ರಮಯತಾಂ ವರಹ ಅಂತ ಹೇಳಿದ್ದಾರೆ. ಇದರಿಂದ ಅರಮನೆಯವರೆಲ್ಲರೂ ಕೂಡ ಅವನ ಬಗ್ಗೆ ವಿಶೇಷವಾದ ಅಭಿಮಾನ ಬೆಳೆಸ್ಕೊಂಡಿದ್ರು. ದಶರಥನಿಗಂತೂ ಅವನೇ ಪ್ರಾಣ. ಶ್ರೀರಾಮನಿಗೂ ಅಷ್ಟೇ ತಂದೆ ಬಗ್ಗೆ ತುಂಬ ಅನಾದೃಶ್ಯ ಭಕ್ತಿ ಗೌರವ ತಂದೆ ಮೇಲೆ. ಅವ್ರ ಮಾತಿನಂತೆ ನಡೆಯೋದೇ ತನ್ನ ಪರಮೋಚ್ಚ ಧರ್ಮ ಅಂತ ಅವನು ನಂಬಿದ್ದ. ಅದಕ್ಕೆ ಅವನ ಪಿತೃವಾಕ್ಯ ಪರಿಪಾಲಕ ಅಂತ ಹೇಳ್ತಾರೆ. ಹೀಗೆ ರಾಮ ತನ್ನ ಬಾಲ್ಯವನ್ನು ಕಳೆದು ವಿದ್ಯಾಭ್ಯಾಸವನ್ನು, ತನ್ನ ಶಿಕ್ಷಣವನ್ನು ಮುಗಿಸಿ ಮುಂದಿನ ಹಂತಕ್ಕೆ ಅವನು ಸಿದ್ಧನಾಗಿದ್ದಾನೆ. ಧನ್ಯವಾದಗಳು.